ಎಲ್ರಿಗೂ ಒಂದು ಕನಸಿರುತ್ತೆ, ನಮ್ಮ ಕೂದಲು ಭಾಳ ದಪ್ಪ ಇರಬೇಕು, ಉದ್ದ ಇರಬೇಕಂತೇಳಿ. ಯಾರು ಹೇಳಿದ್ರೆ ನಿಮಗೆ ಕೂದಲೆಲ್ಲ ಉದ್ದ ಮಾಡ್ಕೊಳಕ್ಕೆ ಆಗೋದಿಲ್ಲ, ದಪ್ಪ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ? ಸೊ ನಡೀರಿ, ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲನ್ನು ದಪ್ಪ ಮಾಡುತ್ತೆ, ಸಿಲ್ಕಿ ಶೈನಿ ಆ್ಯಡ್ ಮಾಡುತ್ತೆ, ಜೊತೆಗೆ ನಿಮ್ಮ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಜಸ್ಟ್ ಒಂದು ಎರಡು ಸರಿ ಇದನ್ನು ಯೂಸ್ ಮಾಡಿರಿ. ಜಸ್ಟ್ ಒನ್ ಅಪ್ಲಿಕೇಶನ್ ಒಳಗೆ ಇದ್ರ ರಿಸಲ್ಟ್ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ನಾನೇ ಗ್ಯಾರಂಟಿ ನಿಮಗೆ, ಯಾಕಂದ್ರೆ ನನ್ನ ಮೇಲೆ ನಾ ಪ್ರಯೋಗ ಮಾಡಿಕೊಂಡು ನನಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಮೇಲೆ ನಾ ಇಲ್ಲಿ ತೋರಿಸ್ತಿರ್ತೀನಿ. ಸೊ ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಬಂದುಬಿಟ್ಟು ಇದು ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಹೇರ್ಸನ್ನು ದಪ್ಪ ಮಾಡುತ್ತಾ, ಉದ್ದ ಮಾಡುತ್ತಾ, ಸಿಲ್ಕಿ ಶೈನಿ ಮಾಡುತ್ತಾ. ನಿಮ್ಮ ಹೇರ್ಸ್ ಉದ್ದ ಆಗೋದು ನೋಡಿ, ಅಂದ್ರೆ ನಿಮ್ಮ ಕೂದಲು ಉದ್ದ ಬೆಳೆಯೋದು ನೋಡಿ ನಿಮ್ಮ ಕಣ್ಣನ್ನು ನೀವೇ ನಂಬೋಕ್ಕಾಗಂಗಿಲ್ಲ ರೀ. ನೀವೆಲ್ಲೂ ಈ ಥರ ಮನೆ ಮದ್ದನ್ನು ನೋಡಿರೋಕ್ಕೆ ಸಾಧ್ಯನೂ ಇಲ್ಲ. ನೀವು ಎಷ್ಟೇ ಆಯಿಲೆಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀರ, ಅದನ್ನು ಯೂಸ್ ಮಾಡಿರ್ತೀರಿ, ಏನು ಯೂಸ್ ಆಗಿರೋದಿಲ್ಲ. ಬಟ್ ಈ ಒಂದು ಹೇರ್ ಪ್ಯಾಕ್ ರೀ, ಇದು ಆಯಿಲೆಲ್ಲ ಏನೂ ಅಲ್ಲ. ಯಾರಿಗೂ ಆಯಿಲ್ ಹಚ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ, ಬೇರೆಯವರಿಗೆ ಅನ್ನೋಕ್ಕಿಂತ ಮುಂಚೆ ನನಗೂ ಇಷ್ಟ ಆಗಂಗಿಲ್ಲ ರೀ ಆಯಿಲ್. ಸೊ ಇಲ್ಲಿ ನಾವು ಆಯಿಲ್ ಹಚ್ಕೊಳ್ಳಿತ್ತಿಲ್ಲ, ಜಸ್ಟ್ ಒಂದು ಹೇರ್ ಪ್ಯಾಕ್ನ ಇಲ್ಲಿ ರೆಡಿ ಮಾಡ್ಲಿಕ್ಕತ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದ್ರಿ, ಹೋಗಬಾರ್ದ್ರಿ. ಯಾಕಂದ್ರೆ ಇಷ್ಟೊಂದು ಸರ್ಚ್ ಮಾಡಿ ಎಲ್ಲ ಒಂದು ಒಳ್ಳೆ ಹೇರ್ ಪ್ಯಾಕ್ ಆಗಲಿ ಏನೋ ಒಂದು ನನ್ನ ಸಬ್ಸ್ಕ್ರೈಬರಿಗೆ ಕೊಡಬೇಕನ್ನೋ ಒಂದು ಆಸೆ ನಮಗೂ ಇರುತ್ತೆ ರೀ. ಸೊ ನಡೀರಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಇದ್ರೊಳಗೆ ಭಾಳ ಟಿಪ್ಸ್ ಅದಾವೆ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ನ ಯಾವ ಥರ ಮಾಡ್ಬೇಕಂಥೇಳಿ. ಸೊ ನಾ ಇಲ್ಲಿ ಒಂದು ಒಂದು ಅಥವಾ ಎರಡು ಸ್ಪೂನ್ ನಿಮಗೆ ಹೇರ್ ನಿಮ್ಮ ಕ್ವಾಂಟಿ ನಿಮ್ಮದು ಸಾರಿ ರೀ, ನಿಮ್ಮ ಕ್ವಾ ಎಷ್ಟು ಉದ್ದದಾವ ನೋಡಿಕೊಂಡು ನೀವು ಇಲ್ಲಿ ಮೆಂತ್ಯ ಕಾಳನ್ನು ನೆನೆ ಹಾಕ್ಕೊಳ್ರಿ. ರಾತ್ರಿ ನೀವು ನೆನೆ ಹಾಕ್ಬೋದು ಅಥವಾ ಬೆಳಗ್ಗೆ ನೆನೆ ಹಾಕ್ಕೊಂಡು ನೀವು ಮಧ್ಯಾಹ್ನ ತನಕ ಅಂದ್ರೆ ಮಾಡ್ಬೋದು. ನೈಟ್ ರೆಡಿ ನೈಟ್ ನೆನೆ ಹಾಕಿಬಿಟ್ರೆ ಭಾಳ ಒಳ್ಳೇದು. ಈ ಮೆಂತ್ಯ ಬಂದುಬಿಟ್ಟು ನಮ್ಮ ಹೇರ್ ಬುಡಾನ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ, ನಮ್ಮ ಹೇರ್ಸಿಗೆ ಸಿಲ್ಕಿ ಶೈನಿ ಆ್ಯಡ್ ಮಾಡುತ್ತೆ, ನಮ್ಮ ಹೇರ್ಸ್ ಉದುರ್ದಂಗೆ ಮೊದಲನ ಇದು ನೋಡ್ಕೊಳ್ಳುತ್ತೆ ರೀ. ಸೊ ಇದನ್ನು ಒಂದು ಚಿಕ್ಕ ಒಂದು ಸಣ್ಣದ ಜಾರಿಗೆ ಹಾಕ್ಕೊಳ್ಳಿಕತ್ತೀನಿ. ಸೊ ಈ ಒಂದು ಹೇರ್ ಪ್ಯಾಕ್ ಬಂದುಬಿಟ್ಟು ನಿಮ್ಗೆ ಇದ್ರ ಬಗ್ಗೆ ನಾ ಹೇಳಕ್ಕೆ ಹೋಗೋದಿಲ್ಲ ರೀ, ಇದ್ರ ಮಹತ್ವ ಏನೈತೆ ಅಂಥೇಳಿ ಜಾಸ್ತಿ. ಇದನ್ನು ನೀವು ಜಸ್ಟ್ ಒಂದು ಸರಿ ಯೂಸ್ ಮಾಡಿದ್ರಪ್ಪ ಅಂದ್ರೆ ಗ್ಯಾರಂಟಿ ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ಕೊಡ್ತೇನೆ ರೀ. ಬಂದು ನೀವು ಗ್ಯಾರಂಟಿ ಮೆಸೇಜ್ ಮಾಡೇ ಮಾಡ್ತೀರಿ, ವಾಪಸ್ ಫೀಡ್ಬ್ಯಾಕ್ ಕೊಟ್ಟೆ ಕೊಡ್ತೀರಿ. ನನಗಿದು ಗ್ಯಾರಂಟಿ ಐತ್ರಿ. ಯಾಕಂದ್ರೆ ಇದು ಅಷ್ಟು ಒಂದು ಸೂಪರ್ ಆಗಿರೋ, ನಾ ಇಷ್ಟು ದಿನ ತೋ ನೋಡಿದ್ದಕ್ಕಿಂತ, ನಾ ಇಷ್ಟು ದಿನ ಯೂಸ್ ಮಾಡಿದ್ದಕ್ಕಿಂತ ನನಗೆ ಭಾಳ ಬೆಸ್ಟ್ ರಿಸಲ್ಟ್ ಕೊಟ್ಟೈತ್ರಿ ಈ ಒಂದು ಹೇರ್ ಪ್ಯಾಕ್. ಸೊ ಅದಕ್ಕೆ ನಿಮಗೂ ಕೂಡ ಇದನ್ನು ತೊಗೊಂಬಂದೀನಿ. ನಾ ಇಲ್ಲಿ ಮೆಂತ್ಯಕಾಳನ್ನು ಅವನು ಮಿಕ್ಸಿಗೆ ಹಾಕ್ಕೊಂಡೀನಿ, ಜೊತೆಗೆ ನಾ ಇಲ್ಲಿ ಮೊಸರು ಹಾಕ್ಕೊಳ್ಳಿತೀನಿ. ಸ್ವಲ್ಪ ಹಾಕ್ಕೊಳ್ರಿ ಮೊಸರು, ಆಮೇಲೆ ನಿಮಗೆ ನಾ ಹೇಳ್ತೀನಿ. ಸೊ ನಾ ಏನೇನು ಮತ್ತೆ ಇದಕ್ಕೆ ಹಾಕ್ಲಿಕತ್ತೀನಿ ಅಂತ ನೋಡ್ಕೊತ ಹೋಗ್ರಿ. ಜಾಸ್ತಿ ಏನಿಲ್ಲ, ಜಸ್ಟ್ ನಿಮ್ಮ ಕಿಚನಲ್ಲಿ ಸಿಗ್ತಾವೆ, ಹೌಹಾರೋ ಅವಶ್ಯಕತೆನೇ ಇಲ್ಲರಿ ಇಲ್ಲಿ. ಜಾಸ್ತಿ ರೊಕ್ಕ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕೂದಲನ್ನು ಕಟ್ ಕಟ್ಟಾಗಿ ಬೀಳೋದು, ಡ್ಯಾಮೇಜ್ ಹೇರ್ಸ್ ಎಲ್ಲನೂ ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಇದು.
ಈ ಮೊಸರೊಳಗೆ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಹೇರ್ಸ್ಗೆ ಆಗಲಿ ನಮ್ಮ ಸ್ಕಿನ್ ಆಗಲಿ ಭಾಳ ಒಳ್ಳೇದು ರೀ ಇದು, ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು. ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಏನು ನೋಡಿದ್ರಲ್ಲ ಇವು ಮಸಾಲೆ ಪದಾರ್ಥ ರೀ ಇದು. ನಮ್ಮ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತೈತಿ. ಇದು ಇರಲಿಲ್ಲ ಅಂದ್ರೆ ನಾವು ಏನು ಅಂದ್ರೆ ಏನಾದರೂ ಸ್ಪೆಷಲ್ ಮಾಡ್ಬೇಕಂದ್ರೆ ನಾವು ಇದನ್ನ ಯೂಸ್ ಮಾಡೇ ಮಾಡ್ತೀವಿ. ಸ್ಪೆಷಲ್ ಅಷ್ಟೇ ಅಲ್ರಿ, ಇದನ್ನು ನಾವು ವೇಟ್ ಲಾಸ್ಗೂ ಕೂಡ ಯೂಸ್ ಮಾಡ್ತೀವಿ. ಸೊ ನಾ ಇಲ್ಲಿ ಪೆಪ್ಪರ್ ಕಾಳು ಅಂತೇಳಿ ಅಂದ್ರೆ ಮೆಣಸಿನ ಕಾಳು, ಕರಿ ಮೆಣಸಿನ ಕಾಳು ರೀ ಇವು. ನೀವು ಬೇಕಂದ್ರೆ ನೀವು ಪೌಡರ್ ಇದ್ರೆ ಪೌಡರ್ ಬೇಕಿದ್ರೆ ಅದ್ರೊಳಗೆ ಹಾಕ್ಬೋದು. ಸೊ ನಾ ಇದನ್ನ ಎಲ್ಲನೂ ಚೆನ್ನಾಗಿ ಮಿಕ್ಸರ್ ಮಾಡ್ಕೊಂಬಂದೀನಿ ರೀ. ಇಲ್ಲೇ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ನಿಮಗೆ ಟಿಪ್ಸ್ ಇದಾವೆ ಭಾಳ. ಈ ಟಿಪ್ಸ್ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಹೇರ್ಸ್ ಯಾವತ್ತಿಗೂ ಡ್ಯಾಮೇಜ್ ಆಗೋದಿಲ್ಲ, ಯಾವತ್ತಿಗೂ ಹೇರ್ ಫಾಲ್ ಅನ್ನೋದೇ ನಿಮ್ಮ ಒಂದು ಜೀವನದೊಳಗೆ ಬರೋದೇ ಇಲ್ಲರಿ. ಸೊ ನಿಮ್ಮ ಒಂದು ಹೇರ್ಸ್ ಉದ್ದ ಇಷ್ಟೊಂದು ಉದ್ದ ಆಗ್ತಾವ ಖರೇನ, ದಪ್ಪ ಮೊದಲು ದಪ್ಪ ರೀ, ಆಮೇಲೆ ಉದ್ದ, ಹೌದಲ್ರಿ, ಆಮೇಲೆ ಸಿಲ್ಕಿ ಮತ್ತು ಶೈನಿ. ಸೊ ಇವೆಲ್ಲ ಗುಣಗಳು ಈ ಒಂದು ಹೇರ್ ಪ್ಯಾಕ್ ಒಳಗೆ ಸಿಗ್ತೈತಂದ್ರೆ ತಪ್ಪೇನಿಲ್ಲ ರೀ ನಿಮಗೆ. ಸೊ ಇಲ್ಲಿ ನಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಜಸ್ಟ್ ಒಂದು ಸರಿ ನೀವು ಇದನ್ನ ಅಪ್ಲಿಕೇಶನ್ ಮಾಡ್ತಿರಲ್ಲ, ಸೆಕೆಂಡ್ ಸರಿ ನೀವು ಇದನ್ನು ತಯಾರು ಮಾಡುವಾಗ ಅದ್ರೊಳಗಿಂದ ಒಂದು ಹಳಕು ಸಹಿತ ವೇಸ್ಟ್ ಮಾಡೋಂಗಿಲ್ಲ ನೀವು, ಅಷ್ಟು ಚಂದ ಎಲ್ಲ ಬಳದು ತೊಗೊತೀರಿ. ಇದಕ್ಕೆ ನಾನೇ ಗ್ಯಾರಂಟಿ ಅಂತ ಮೊದಲೇ ಹೇಳಿಬಿಟ್ಟೆ ನಿಮಗೆ. ಸೊ ತರ್ಡ್ ಆಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ಭೃಂಗರಾಜ್ ಪೌಡರ್. ಭೃಂಗರಾಜ್ ಪೌಡರ್ ಎಲ್ಲ ಶಾಪ್ ಒಳಗೆ ಆಮೇಲೆ ಆನ್ಲೈನ್ನಾಗ ಭಾಳ ನೀವು ಮನೆಯೊಳಗೆ ಕುಂತ್ಕೊಂಡು ಆನ್ಲೈನಾಗ ತರಿಸ್ಬೋದು ರೀ. ಆಮೇಲೆ ಭಾಳ ಈಸಿಯಾಗಿ ಕೂಡ ಅವೈಲೇಬಲ್ ಅದ, ಎಲ್ಲ ಕಡೆಯೂ ಭಾಳ ಈಸಿಯಾಗಿ ಸಿಗುತ್ತೆ. ಆಮೇಲೆ ಇದ್ರದ್ದು ದುಡ್ಡು ಕೂಡ ಭಾಳ ಕಡಿಮೆ ಐತ್ರಿ. ನೀವು ಅಷ್ಟು ಅನ್ನುವಷ್ಟು ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಇದು ನನಗೆ buy one get one free ಒಳಗೆ ಈ ಥರ ನನಗೆ ಮೀಶೋ ಒಳಗೆ ನಾನು ಆರ್ಡ್ರ್ ಮಾಡಿದ್ದೆ, ಸಿಕ್ಕಿತ್ತು ನನಗೆ. ನಾನು ಖರೆ ಅಂದ್ರೆ ನಾನು ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ನನಗೆ ಹೌಹಾರಿದ್ನಿ ರೀ ಖರೇನೆ ಇದ್ರದ್ದು ಒಂದು ರಿಸಲ್ಟ್ ಪೇಸ್ ಇದು ಸಾರಿ ರೀ ಈ ಒಂದು ಹೇರ್ ಪ್ಯಾಕಿಂದ. ಸೊ ನನಗಿಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡೀನಿ, ನಿಮಗೆ ಹೇರ್ ಲೆಂತ್ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಸೊ ಈ ಭೃಂಗರಾಜ್ ಪೌಡರ್ ನಮ್ಮ ಹೇರ್ಸನ್ನು ಉದುರದೇ ಇರುವಂಗೆ, ಅಂದ್ರೆ ನಮ್ಮ ಹೇರ್ಸನ್ನು ಕಂಟ್ರೋಲ್ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತೆ ಹೇರ್ಸ್ ಉದುರೋದನ್ನು ಜಲ್ದಿನ ನಿಲ್ಲಿಸುತ್ತೆ ರೀ. ಸೊ ಇದಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ನಾನು ಮೊದಲೇ ಹೇಳಿಬಿಟ್ಟೆ ನಿಮಗೆ. ನೀವು ಇದು ಹೇರ್ ಪ್ಯಾಕ್ ಯೂಸ್ ಮಾಡಿದಾಗ ಬಂದು ನೀವೇ ಹೇಳ್ತೀರಿ, ಫೀಡ್ಬ್ಯಾಕ್ ಕೊಟ್ಟೇ ಕೊಡ್ತೀರಿ, ಕೊಡಲೇಬೇಕು. ಅದಕ್ಕಂತಲೇ ತಂದಿದ್ದಲ್ರಿ ಇದನ್ನು. ನೀವು ಹೌಹಾರ್ತೀರಿ ಇದ್ರದ್ದು ಒಂದು ರಿಸಲ್ಟ್ ನೋಡಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಂದರೆ ಒಂದು ಅಥವಾ ಎರಡು ಸ್ಪೂನು ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೊಳ್ರಿ. ನಿಮ್ಮ ಹೇರ್ಸು ಜಾಸ್ತಿ ಇದ್ದರೆ ಎರಡು ಸ್ಪೂನು, ಸ್ವಲ್ಪ ಶಾರ್ಟ್ ಆಗಿದ್ದರೆ ಒಂದು ಸ್ಪೂನ್ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ಇಲ್ಲಿ ಇನ್ನೂ ಒಂದು ಟಿಪ್ಸ್, ಮೊದಲು ಸರಿಯಾಗಿ ಕೇಳಿಸ್ಕೊಳ್ರಿ. ಇಲ್ಲಿ ನಾನು ನೀರನ್ನು ತೊಗೊಂಡೇನಿ, ನಾರ್ಮಲ್ ನೀರು ಇವು, ನಾರ್ಮಲ್ ವಾಟರ್. ನೀವು ಸ್ಪ್ರೇ ಬಾಟಲ್ ಇದ್ದರೆ ನಿಮ್ಮ ಹತ್ರ ಸ್ಪ್ರೇ ಬಾಟಲಿಂದ ಸ್ಪ್ರೇ ಮಾಡ್ಕೊಳ್ರಿ ಹೇರ್ಸ್ಗೆ. ಇಲ್ಲಪ್ಪ ಅಂತಂದ್ರೆ ನಾರ್ಮಲ್ ವಾಟರ್ನ ಹಂಗೆ ಕೈಯಿಂದನೇ ನೀವು ಸ್ವಲ್ಪ ಹಸಿ ಮಾಡ್ಕೊಳ್ಬೇಕಾಗುತ್ತೆ ನಿಮ್ಮ ಹೇರ್ಸ್. ಅವು ಹಳದಿಯಾಗಿ ಕಾಣ್ಲಿಕ್ಕತ್ತಾವ ಅಂತ ಕೇಳಲಿಕ್ಕೆ ಹೋಗ್ಬೇಡ್ರಿ. ನಾ ಮೆಂತ್ಯ ಬೀಜ ನೆನೆ ಹಾಕಿಟ್ಟಿದ್ದಿಲ್ಲ, ಅದ್ರೊಳಗೆ ನೀರು ಹಾಕಿದ್ದೆ ನಾನು. ಸೊ ಹಾಗಾಗಿ ಹಳದಿ ಕಾಣಿಸ್ಲಿಕ್ಕತ್ತಾವು ನೀರು. ಇದ್ರ ಮೊದಲು ನಮ್ಮ ಹೇರ್ಸನ್ನು ಈ ಥರ ಹಸಿ ಮಾಡ್ಕೋಬೇಕಾಗುತ್ತೆ, ಒದ್ದೆ ಮಾಡ್ಕೋಬೇಕಾಗುತ್ತೆ. ಒದ್ದೆ ಮಾಡ್ಕೋದ್ರಿಂದ ಇಲ್ಲಿ ಒಂದು ಒಳ್ಳೆ ಬೆನಿಫಿಟ್ಸ್ ಅದ ರೀ. ಏನಪ್ಪ ಅಂತಂದ್ರೆ ನಾವು ಈಗ ಒಣ ಕೂದಲು ಅಂದ್ರೆ ಡ್ರೈ ಹೇರ್ಸ್ಗೆ ನಾವು ಅಪ್ಲಿಕೇಶನ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಈ ಒಂದು ಫೇಸ್ ಸಾರಿ ರೀ ಹೇರ್ ಪ್ಯಾಕನ್ನ ಅದು ಉದುರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದ್ರೆ ಕೈಯೆಲ್ಲ ನಮ್ಗೆ ಏನಾಗುತ್ತೆ, ಹಸಿ ಹಸಿ ಇರೋಂಗಿಲ್ಲ, ಒಣ ಇರುತ್ತಲ್ಲ ಕೈ, ಒಮ್ಮೆ ನಾವು ಹಾಕಿದಾಗ ಆ ಒಂದು ಪ್ಯಾಕ್ನ ಹಚ್ಕೊಳ್ಳುವಾಗ ಕೂದಲೆಲ್ಲ ಜಾಸ್ತಿ ಕಿತ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಈ ಥರ ಟಿಪ್ಸ್ಗಳ್ನ ನೀವು ಯಾವಾಗಾದರೂ ಏನಾದರೂ ಅಪ್ಲಿಕೇಶನ್ ಮಾಡಿ ಅಪ್ಲೈ ಮಾಡ್ಲಿಕ್ಕತ್ರ ಹೇರ್ಸ್ಗೆ ಈ ಥರ ಮೊದಲು ಒದ್ದೆ ಮಾಡಿಕೊಂಡು ನೀವು ಹಚ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಮ ಹೇರ್ಸು ಭಾಳ ಅಂದ್ರೆ ಒಂದರಿಂದ ಎರಡು ಹೇರ್ ಅಷ್ಟು ನಿಮ್ಮ ಕೈಯೊಳಗೆ ಬರ್ತಾವೆ ರೀ ಇಡೀ ನಿಮ್ಮ ಹೇರ್ ಅಂದ್ರೆ ಪ್ಯಾಕ್ ಹಚ್ಕೊಳ್ಳೋ ತನಕ. ಇಲ್ಲ ಅಂದ್ರೆ ಇಡೀ ಕೂದಲು ಕಿತ್ತು ಕೈಯಾಗ ಬರ್ತಾರೆ, ಇದು ಮಾತ್ರ ಗ್ಯಾರಂಟಿ ಹೇಳ್ತೀನಿ ನಾನು. <laughs> ಸೊ ಇಂಥವೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳ್ನ ಫಾಲೋ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಹೇರ್ಸು ಜಲ್ದಿನ ಉದುರೋದು ಕಂಟ್ರೋಲ್ ಆಗುತ್ತೆ ರೀ. ಸೊ ಆಮೇಲೆ ನಿಮ್ಮ ಹೇರ್ಸಿಗೆ ಸಿಲ್ಕಿ ಇಲ್ಲ, ಶೈನಿ ಇಲ್ಲ, ಆಮೇಲೆ ಮ್ಯಾನೇಜಬಲ್ ಆಗೋದಿಲ್ಲ ಅಂತ ಅಂತಿರ್ತೀರಲ್ಲ, ಇದು ಜಸ್ಟ್ ಒಂದೇ ಸರಿ ಹಚ್ಕೊಂಡು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ರೀ ಖರೇನ. ನಿಮ್ಮ ಜೊತೆಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಸೊ ಇದನ್ನು ಜಸ್ಟ್ ಒಂದೇ ಒಂದೇ ಸರಿ ಟ್ರೈ ಮಾಡಿರಿ. ನೀವು ಎರಡು ಮೂರು ಸರಿ ಟ್ರೈ ಮಾಡಿ ಬಂದು ರಿಸಲ್ಟ್ ಹೇಳ್ಬೇಕನ್ನಂಗಿಲ್ಲ, ಜಸ್ಟ್ ಒಂದು ಸರಿ ಟ್ರೈ ಮಾಡಿದ್ರೆ ನೀವೇ ಬಂದು ರಿಸಲ್ಟ್ ಹೇಳ್ತೀರಿ. ಜಸ್ಟ್ ಒಂದೇ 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 ಸರಿ ರೀ, ಮತ್ತೆ ಮತ್ತೆ ಹೇಳಿಕತ್ತೇನಂತ ಬೇಜಾರು ಮಾಡ್ಕೋಬ್ಯಾಡ್ರಿ. ಒಂದೇ ಸರಿ ಇದನ್ನು ಟ್ರೈ ಮಾಡಿರಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ರೂಟ್ಸ್ಗೆಲ್ಲ ಹಚ್ಕೊಳ್ರಿ. ಹಚ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಮಸಾಜ್ ಕೊಡಬೇಕಾಗುತ್ತೆ. ನೀವು ಆರಾಮ್ಗೆ ಹಗುರ ಹಗುರ ಕೈ ಅಂತ ಅಂದ್ರೆ ಹಗು ಹಗುರಾಗಿ ನೀವು ಸ್ವಲ್ಪ ಮಸಾಜ್ ಮಾಡಿ ಇದನ್ನೆಲ್ಲ ಚೆನ್ನಾಗಿ ಸುತ್ಕೊಂಬಿಡ್ರಿ, ಬನ್ ಮಾಡ್ಕೊಂಬಿಡ್ರಿ. ಬನ್ ಮಾಡಿಕೊಂಡು ಒಂದು ಗಂಟೆ ಅಥವಾ ಪೋಣ ತಾಸು ಬಿಟ್ಟು ಇದನ್ನು ಏನು ಮಾಡ್ಬೇಕಾಗುತ್ತೆ, ಹೆಡ್ ವಾಶ್ ಮಾಡ್ಬೇಕಾಗುತ್ತೆ ರೀ. ಶಾಂಪು ಹಚ್ಕೊಂಡು ಮಾಡಿರಿ, ನಿಮಗೆ ಶಾಂಪು ಬೇಡ ಅಂತ ನಾ ಹೇಳೋದಿಲ್ಲ, ಇಲ್ಲಿ ಶಾಂಪು ಹಚ್ಕೊಂಡು ಮಾಡಿರಿ. ಒಂದು ವೇಳೆ ನೀವು ಯಾರಾದರೂ ಮೊಸರು ಅಂದ್ರೆ ನೀವು ಯಾರಾದರೂ ನಾನ್ ವೆಜ್ ತಿನ್ನೋರಿದ್ರೆ ಅದ್ರೊಳಗೆ ನೀವು ಎಣ್ ಎಗ್ ಸಹಿತ ಬೇಕಿದ್ರೆ ಹಾಕೋಬೋದು. ಒಳ್ಳೆ ಕಾಂಬಿನೇಷನ್ ರೀ ಇವೆಲ್ಲ ಇಂಗ್ರೀಡಿಯೆಂಟ್ಸ್. ನಿಮ್ಮ ಹೇರ್ಸನ್ನು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಲಿ, ನಿಮ್ಮ ಹೇರ್ಗೆ ಸಂಬಂಧಿಸಿದ ಡ್ಯಾಮೇಜ್ ಆಗಲಿ, ಹೇರ್ ಫಾಲ್ ಆಗಲಿ, ಹೇರ್ ರೆಡ್ಯೂಸ್, ಆಮೇಲೆ ಹೇರ್ಸ್ ಉದ್ದ ಆಗಲಿಕ್ಕೆ, ಹೇರ್ ಶೈನಿ ಆಗಲಿಕ್ಕೆ, ಹೇರ್ಸ್ ದಪ್ಪ ಬರಲಿಕ್ಕೆ, ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಸೊ ಇದನ್ನು ನೀವು ವಾರದಲ್ಲಿ ಒಂದರಿಂದ ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡಿ, ಜಸ್ಟ್ ಒಂದು ಸರಿನೂ ಮಾಡಿದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಈಗ ಯಾರ ಕಡೆಯೂ ಅಷ್ಟೊಂದು ಟೈಮ್ ಇರೋಂಗಿಲ್ಲ. ಸೊ ಒಂದು ಸರಿನೂ ಮಾಡಿ ಸಾಕು, ನಿಮ್ಮ ಹೇರ್ಸ್ಗೆ ಎಷ್ಟೊಂದು ಪ್ರೋಟೀನ್ ಅದು ಸಿಗುತ್ತೆ, ಖರೆ ನಂಬಕ್ಕಾಗಂಗಿಲ್ಲ ನೀವು. ಜೊತೆಗೆ ಒಳ್ಳೆ ಡಯಟ್ ತೊಗೊಳ್ರಿ, ಹಸಿ ತರಕಾರಿಗಳನ್ನೆಲ್ಲ ತಿನ್ನಿರಿ, ಒಳ್ಳೇದು. ಇದೇ ಥರ ನನ್ನ ಚಾನಲ್ ಭಾಳ ಚಲೋ ಚಲೋ ಅಂದ್ರೆ ಭಾಳ ಚಂದ ಚಂದ ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ, ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ, ಜೈ ಹಿಂದ್.